ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಜಿಲ್ಲೆಯ ಲಿಂಗಸುಗೂರಿನ ಆಯ್ದಕ್ಕಿ ಲಕ್ಕಮ್ಮ ವೇದಿಕೆಯಲ್ಲಿ ಆಯೋಜಿಸಿದ್ದ ಭಾರತದ ಸಂವಿಧಾನ ಒಪ್ಪದವರು ಭಾರತ ಬಿಟ್ಟು ತೊಲಗಿ ಆರ್ಎಸ್ಎಸ್ನ ಹಿಂದೂ ರಾಷ್ಟ್ರ ವಿರೋಧಿ ಜನತಾ ಸಮಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ನರೇಂದ್ರ ಮೋದಿ ನೇತೃತ್ವದ ಸರ್ಕಾರವು ದೇಶವನ್ನು ಅದಾನಿ, ಅಂಬಾನಿಯಂತಹ ಕಾರ್ಪೊರೇಟ್ ಬಂಡವಾಳಶಾಹಿಗಳಿಗೆ ಬಲಿ ಕೊಡುತ್ತಿದ್ದಾರೆ. ಆರ್ಎಸ್ಎಸ್ ಏಜೆಂಟರಂತೆ ವರ್ತಿಸುತ್ತಿದ್ದಾರೆ. ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನ ರಾಜ್ಯಗಳಲ್ಲಿ ಡಬಲ್ ಎಂಜಿನ್ ಸರ್ಕಾರಗಳು ದಲಿತ ವಿರೋಧಿ ನೀತಿ ಅನುಸರಿಸುತ್ತಿವೆ. ಫ್ಯಾಸಿಸ್ಟ್ ಮನುವಾದಿ ಆಡಳಿತ ನಡೆಸುತ್ತಿದೆ. ಪ್ರಗತಿಪರ ಚಿಂತಕರನ್ನು ಕೊಲ್ಲಲಾಗುತ್ತಿದೆ. ನಾವು ಪ್ರಾಣ ತೆತ್ತಾದರೂ ಇದನ್ನು ಉಗ್ರವಾಗಿ ಹೋರಾಡಿ ಅವರ ಆಶಯ ಬುಡಮೇಲು ಮಾಡುತ್ತೇವೆ ಎಂದು ಹೇಳಿದರು. ಕಾಗಿನೆಲೆಯ ಕನಕ ಗುರುಪೀಠದ ಸಿದ್ದರಾಮಾನಂದಪುರಿ ಶ್ರೀ ಮಾತನಾಡಿ, ಸಂವಿಧಾನ ಬದಲಿಸಿ ದೇಶದಲ್ಲಿ ಮನುವಾದಿ ಸನಾತನ ಸಂವಿಧಾನ ಜಾರಿಗೊಳಿಸಲು ಹೊರಟಿರುವವರ ಕುತಂತ್ರ ಸಾಕಾರಗೊಳ್ಳದಂತೆ ನೋಡಿಕೊಳ್ಳಬೇಕಿದೆ ಎಂದರು. ಸನಾತನವಾದಿಗಳು ರೈತರು, ಕಾರ್ಮಿಕರು ಹಾಗೂ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರ ಮುಗ್ಧತೆಯನ್ನು ದುರುಪಯೋಗಪಡಿಸಿಕೊಂಡು ಮನುವಾದ ಅನುಷ್ಠಾನಗೊಳಿಸುವ ಪ್ರಯತ್ನಗಳು ನಡೆಸಿದ್ದಾರೆ. ಸಂವಿಧಾನ ಬದಲಿಸುವ ಹುನ್ನಾರ ನೋಡುತ್ತಾ ಸುಮ್ಮನೆ ಕುಳಿತರೆ ಉಳಿಗಾಲವಿಲ್ಲ ಎಂದು ಎಚ್ಚರಿಸಿದರು. ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ದ ಕ್ರಾಂತಿಕಾರಿ ಹೋರಾಟಗಾರ ಆರ್ ಮಾನಸಯ್ಯ ಮಾತನಾಡಿ, ದೇಶದಲ್ಲಿ ಧರ್ಮ, ಜಾತಿ ಹೆಸರಿನಲ್ಲಿ ಜನ ಸಮುದಾಯಗಳ ನಡುವೆ ದ್ವೇಷ ಹರಡುವ ಕಾರ್ಯ ನಿರಂತರವಾಗಿ ನಡೆದಿದೆ. ಆರ್ಎಸ್ಎಸ್ ಮೂಲ ಸೌಲಭ್ಯಗಳು ಒದಗಿಸುವ ಬದಲು ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ಅಲ್ಪಸಂಖ್ಯಾತ ಯುವಕರನ್ನು ಸೆಳೆದು ಅವರಿಂದ ಸಮಾಜದಲ್ಲಿ ಶಾಂತಿ ಕದಡುವ ಕೃತ್ಯಗಳನ್ನು ಮಾಡಿಸಿ ಬಡ ಯುವಕರನ್ನು ಜೈಲಿಗೆ ಅಟ್ಟಲಾಗುತ್ತಿದೆ. ಕೆಳವರ್ಗದ ಯುವಕರು ಮೋಹದ ಮಾತಿಗೆ ಮರಳಾಗಬಾರದು. ಸಂವಿಧಾನ ಬದಲಿಸುವ ಕೇಂದ್ರದ ಸರ್ಕಾರ ನಡೆಯನ್ನು ತಡೆಯಲು ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು ಕ್ರಾಂತಿಕಾರಿ ಚಳುವಳಿಗೆ ಮುಂದಾಗಬೇಕು ಎಂದು ಕರೆ ನೀಡಿದರು.
ಅಂದ್ರೆ ಎಲ್ಲ ಮಾನವರಿಗೆ ಸಮಾವೇಶಗೊಳಿಸಿದಂಥ ಮಾನವಯ್ಯ.
ಅವರು ನನಗೆ 8 ದಿವಸದಿಂದ ಆಮಂತ್ರಿಸಿದ್ರು, ಗುರುಗಳೇ ನೀವು ಬರಬೇಕು ಅಂತ ಹೇಳಿದ್ರು. ನಾನು ಹೇಳ್ದೆ ಅವಶ್ಯ ಬರ್ತೀನಿ, ಹಿಂದ ಸರಿವನ್ನಲ್ಲ. ಹರಿಯೋ ಹಳ್ಳ ತಿರುಗುವ ಶರಣ ಎರಡೂ ಸಮಾನ. ನೀರಿನಲ್ಲಿ ಮನುಷ್ಯ ಬಾಯಿ ಹಾಕಲಿ, ದನಗಳ ಬಾಯಿ ಹಾಕಲಿ, ಯಾಕ ಬೇಡ ಅಂತ ಅನ್ನೋದಿಲ್ಲ ಅವ್ರು. ಹೌದಲ್ರಿ? ಈಗ ಹೇಳಕತ್ತಾರ, ನನಗೂ ಚಿಟ್ಟಿ ಕೊಡ್ತಾರ ಅವರು. ಅವ್ರು ತಪ್ಪಲ್ಲ ಇದು. ಮಣ್ಣಿಗಾಗಿ ಸಾಯೋರು, ಅದಕ್ಕಾಗಿ ಇದಕ್ಕಾಗಿ ಇದ್ದಿದ್ದು ಇರ್ಲಾಗ ಸಾಯೋರು ಅದರ ಮುಜೆ ಅರ್ಜೆಂಟ್ ಜನ, ನನಗೆ ಅರ್ಜೆಂಟ್ ಹೋಗ್ಬೇಕು ಅಲ್ಲ ಮಾಮ, ಅರ್ಜೆಂಟ್.
ಸರ್ವ ಸಂತರ ಸಂದೇಶ. ಇಡೀ ನಮ್ಮ ಭರತ ಖಂಡವೇ, ಭರತ ಭೂಮಿಯೇ ಇದು ಸಂತರ ಪುಣ್ಯಭೂಮಿ. ಅದು ಬುದ್ಧ ಇರ್ಬೋದು, ಮಹಾವೀರ ಇರ್ಬೋದು, ಬಸವಣ್ಣ ಇರ್ಬೋದು, ನಾರಾಯಣ ಗುರು ಇರ್ಬೋದು, ಶಿಶುನಾಳ ಶರೀಫ್ ಇರ್ಬೋದು, ಕನಕದಾಸರು ಇರ್ಬೋದು, ನೀವು ಯಾರನ್ನೇ ತೆಗೆದುಕೊಳ್ಳಿ, ಎಲ್ಲರೂ ನಮ್ಗೆ ಕೊಟ್ಟದ್ದು, ಎಲ್ಲರೂ ನಮ್ಗೆ ಹೇಳಿದ್ದು. ಏನ್ ಹೇಳಿದ್ದಾರೆ ಹೇಳಿ? ನಮ್ಮ ಎಲ್ಲ ಸಂತರು, ಎಲ್ಲ ಭಜನೆಗಳು ನಮ್ಮ ಎಲ್ಲ ಹಿರಿಯರು ಹಾಡ್ತಾರೆ. ಇಡೀ ರಾತ್ರಿ ಎಲ್ಲ ಕುತ್ಕೊಂಡು ಭಜನೆ ಕೇಳ್ಕೊಳ್ಳೋಣ. ನಮ್ಮ ಎಲ್ಲಾ ಸರ್ವ ಧರ್ಮ ಗುರುಗಳು ಹೇಳುವಂತ ಎಲ್ಲ ಉಪದೇಶಗಳನ್ನು ಕೇಳೋಣ. ಎಲ್ಲದರಲ್ಲೂ ಕೊನೆಗೆ ಹೇಳುವಂಥದ್ದೇನು? ಸುಳ್ಳು ಹೇಳಬೇಡಿ, ಹಾದ್ರ ಮಾಡಬೇಡಿ, ಇನ್ನೊಬ್ರು ತಲೆ ಹೊಡಿಬೇಡಿ, ಎಲ್ಲರೂ ಕೂಡಿ ಬಾಳಿ, ಹಂಚಿ ತಿನ್ನಿ. ಇದೇ 5 ಅಂಶಗಳನ್ನೇ ಎಲ್ಲರೂ ಹೇಳ್ತಾರೆ. ಎಲ್ಲ ನಮ್ಮ ಸಂತ ಶರಣರು ಹೇಳಿದ್ದಿದೆ. ಎಲ್ಲರನ್ನು ನಮ್ಮವರು ಅಂತ ಕಾಣ್ರಿ, ಎಲ್ಲರೂ ಸಮಾನರು ಅಂತ ಕಾಣಿ, ಯಾರನ್ನೂ ಭೇದ ಮಾಡಬೇಡಿ, ಯಾರನ್ನೂ ಪರಿಕೆಯರು ಮಾಡಬೇಡ್ರಿ, ಇನ್ನೊಬ್ಬರು ತುಳಿದು ಬದುಕಬೇಡಿ, ಇನ್ನೊಂದು ಸುಳ್ಳು ಹೇಳಬೇಡಿ, ಇನ್ನೊಬ್ರು ತಲೆ ಹೊಡಿಬೇಡಿ, ಮಹಿಳೆಯರ ಜೊತೆ ಕೆಟ್ಟದಾಗಿ ನಡ್ಕೋಬೇಡಿ. ಈ ವಿಚಾರವನ್ನು ಮತ್ತೆ ಮತ್ತೆ ನಮ್ಗೆ ಹೇಳಿದ್ದಾರೆ.
ಇಂಥ ದೇಶದ್ರೋಹಿಗಳು ಈ ದೇಶದಲ್ಲಿ ಬಡವರ, ಶೋಷಿತರ, ಕೂಲಿ ಕಾರ್ಮಿಕರ ಹಕ್ಕುಗಳನ್ನು ತಿಂದು ಹಾಕಿ ತನ್ನ ಮಕ್ಕಳಿಗೆ ವಿದೇಶದಾಗ ಕಲಿಸಿ ಅಲ್ಲಿ ಬಂಗ್ಲಾದಾಗ ಗಾಡಿದಾಗ ಮೆರೆದು ಮಸ್ತ್ ನಡೀತಾ ಇದ್ದಾರೆ. ಅದಕ್ಕಾಗಿ ಈ ಸಮಾವೇಶದಲ್ಲಿ ಬಂದಿರತಕ್ಕಂಥ ತಾಯಂದಿರು ನಿಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಓದಿಸ್ರಿ. ಇಲ್ಲಿಲ್ಲ ನಿಮ್ಮ ಜೊತೆ Buddhist country Cambodia, Indonesia, Japan, Thailand, Burma, Sri Lanka, ಯುನಿತ್ನ ನೀವು ಬರ್ರಿ, ನಿಮ್ಮ ಮಕ್ಕಳಿಗೆ ನಾವು ಕಂಪಲ್ಸರಿ ಎಜುಕೇಶನ್ ಜಾಬ್ ಗ್ಯಾರಂಟಿ ಕೊಟ್ಟು ನಿಮ್ಮ ಮಕ್ಕಳಿಗೆ ಅಲ್ಲಿ ಓದಿಸ್ತೇವೆ. ನಿಮ್ಮ ಮಕ್ಕಳಿಗೆ ಮಂತ್ಲಿ 3 ಲ್ಯಾಕ್, ತಿಂಗಳಿಗೆ 33 ಲಕ್ಷ ತನ ವೇತನ ಕೊಡಿಸ್ತೇವೆ.
ಸಮಾವೇಶದಲ್ಲಿ ಪಂಡಿತ ಸೂಫ್ ಸೈಯದ್ ಬಾಷಾ, ಬೌದ್ಧ ಗುರು ಧಮ್ಮದೀಪ ಬಂತೇಜಿ, ವಾಲ್ಮೀಕಿ ಗುರುಪೀಠದ ವರದಾನೇಶ್ವರ ಶ್ರೀ, ಗ್ಯಾರಂಟಿ ಯೋಜನೆ ಜಿಲ್ಲಾ ಘಟಕದ ಅಧ್ಯಕ್ಷ ಪಾಮಯ್ಯ ಮುರಾರಿ, ಮೌಲಾನಾ ಮುಫ್ತಿ ಯೂನುಸ್, ಯಲಗಟ್ಟಾದ ಗಡವಡಿಕೆ ಮಠದ ಲಕ್ಷ್ಮಪ್ಪಯ್ಯ, ಫಾದರ್ ರಾಬರ್ಟ್ ಪೌಲ್, ಕರ್ನಾಟಕ ಜನಶಕ್ತಿ ರಾಜ್ಯಾಧ್ಯಕ್ಷ ನೂರ್ ಶ್ರೀಧರ್, Hanumanthappa Mannapur, Mohammed Ameer Ali, HN Badiger, Vijayarani, Rukmini, B Rudrayya, HP Murari, Kalajnana ಮಠದ ಶಿವಕುಮಾರ ಶ್ರೀ, ಲಿಂಗಪ್ಪ ಪರಂಗಿ, ಎಂ ಗಂಗಾಧರ್, ಖಾಲಿದ್ ಜಾವೂಸ್, ಆದಿ ನಗನೂರು, ಮೋಹನ್ ಗೋಸ್ಲೆ, ಕುಪ್ಪಣ್ಣ ಹೊಸಮನಿ ಉಪಸ್ಥಿತರಿದ್ದರು.